2025ರಲ್ಲಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಗೊಂದಲ ಆಗ್ತದೆ. ಏನ್ ಗೊಂದಲ ಆಗ್ಬೋದು? ಉದಾಹರಣೆಗೆ ಒಂದು ಪೇಪರ್ ಲೀಕ್ ಔಟ್ ಆಯ್ತು, ಮರು ಪರೀಕ್ಷೆ ಆಗ್ಬೋದು, ಅಥವಾ ಪರೀಕ್ಷೆ ನಡೆದಿರ್ತದೆ ರದ್ದುಪಡಿಸ್ಬೋದು. ಹೀಗೆ ವಿದ್ಯಾರ್ಥಿಗಳಿಗೆ ಹಲವಾರು ರೀತಿ ವಿದ್ಯಾಭಂಗಗಳು ಶುರುವಾಗ್ತದೆ ಈ ವರ್ಷ. ಹಲವಾರು ವ್ಯಾಪಾರ ಮಾಡುವಂಥವ್ರು, ಜಾಬ್ ಅಲ್ಲ, ವ್ಯಾಪಾರ ಮಾಡುವಂಥವ್ರು, ವ್ಯಾಪಾರ ಮಾಡುವವರಿಗೆ ಬಹಳಷ್ಟು ಜನ ಮೋಸ ಮಾಡುವಂತ ಪ್ರವೃತ್ತಿಯನ್ನ ಈ ವರ್ಷ ವ್ಯಕ್ತಪಡಿಸುತ್ತೆ. ಉದಾಹರಣೆಗೆ ನಾನು ನಿಮ್ಮ ಹತ್ರ ಬಂದು 5 ಲಕ್ಷ ವ್ಯಾಪಾರ ಮಾಡಿ ನಾನು ದುಡ್ಡೇ ಕೊಡಲ್ಲ, ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಅಂತೇಳಿ ವ್ಯಾಪಾರ ಮಾಡಿ ತಗೊಂಡು ಹೋಗ್ತೀನಿ, ಹಣ ಮಾತ್ರ ಕೊಡೋದಿಲ್ಲ. ಈ ತರದ್ದು ಒಂದು ದ್ವಂದ್ವ ವ್ಯಾಪಾರಸ್ಥರಿದೆ. ಉದ್ಯೋಗದಲ್ಲಿ ಮಾಡ್ತಿರುವಂಥ ಉದ್ಯೋಗ, ಅದು ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಆಗಿರ್ಬೋದು ಅಥವಾ ಪ್ರೈವೇಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪಬ್ಲಿಕ್ ಸೆಕ್ಟರು, ಇಂಥ ಸಂಸ್ಥೆಗಳ ಕೆಲಸ ಮಾಡ್ತಿರೋರಿಗೆ ಉದ್ಯೋಗದಲ್ಲಿ ಹಲವಾರು ಮಾನಸಿಕ ಚಿಂತನೆಯಿಂದ ಬದಲಾವಣೆ ಆಗುವಂಥ ಸಾಧ್ಯತೆಗಳುಂಟು. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಹಲವಾರು ರಾಜಕೀಯ ವ್ಯಕ್ತಿಗಳು, ಪ್ರಜಾನಾಯಕರು ತಮ್ಮ ಸ್ಥಾನಮಾನಕ್ಕೆ ಧಕ್ಕೆ ತಂದು, ತಮ್ಮ ಗೌರವನ್ನಕ್ಕೆ ಧಕ್ಕೆ ತಂದು ತಮ್ಮ ಸ್ಥಾನದಿಂದ ಬಿಡುಗಡೆ ಆಗುವಂತ ಒಂದು ಇದೆ. ಈ ಒಂದು ವರ್ಷದಲ್ಲಿ ದೇಶದಾದ್ಯಂತ ಅಲ್ಲ, ಜಗತ್ತಿನಾದ್ಯಂತ ಹಲವಾರು ಜನರಲ್ಲೇ ಈ ಲೋಕಾಯುಕ್ತ ದಾಳಿ ಅಂತೀವಿ ನೋಡಿ, ಲೋಕಾಯುಕ್ತ ದಾಳಿ ಆಗುವಂಥದ್ದು, CIDಗಳಿಂದ ದಾಳಿ, ಹೀಗೆ ಹಲವಾರು ಪ್ರಜಾನಾಯಕರ ಮೇಲೆ ತನಿಖಾ ಅಧಿಕಾರಿಗಳಿಂದ ಪ್ರಭಾವದಿಂದ ಮಾನಹಾನಿ ಧನಹಾನಿ ಆಗತ್ತೆ ಅಂತ ಹೇಳುತ್ತೆ 2025ರಲ್ಲಿ. ಇನ್ನು ಪ್ರಕೃತಿ ದತ್ತವಾಗಿ ಹೇಳೋದಾದ್ರೆ, ನಾನು ಆಗ್ಲೇ ಹೇಳಿದೆ, ಮಳೆ ವರ್ಷ ಕಮ್ಮಿ, ಬೆಳೆ ಕಮ್ಮಿ, ಮಳೆ ಹೆಚ್ಚಿಗೆ ಆದಷ್ಟು ಬೆಳೆ ಜಾಸ್ತಿ ಆಗತ್ತೆ, ಮಳೆ ಕಮ್ಮಿ ಇದೆ. ಭಯಾನಕ ರೋಗಗಳಿಂದ ಪ್ರಜೆಗಳು ಗಾಬರಿ ಬೀಳ್ತಾರೆ, ಅಸ್ತ್ರಶಸ್ತ್ರಗಳಿಂದ ಪ್ರಜೆಗಳಿಗೆ ಭಯ ಇದೆ. ಇದು ಭಾರತ ದೇಶದ ಒಂದೇ ಅಲ್ಲ, ಅದು ಕರ್ನಾಟಕದ ಒಂದೇ ಅಲ್ಲ, ನಾನು ಹೇಳ್ತಾ ಇರೋ ಜಗತ್ತಿನಾದ್ಯಂತ ಆಗುವಂತ 2025 ಪ್ರಜೆಗಳಿಗೆ ಅಸ್ತ್ರಶಸ್ತ್ರಗಳಿಂದ ಭಯ. ದೊಡ್ಡ ದೊಡ್ಡ ನಾಯಕರನ್ನ ಹಲವಾರು ರೀತಿ ಈಗ ಲೋಕಾಯುಕ್ತ ಸಿಕ್ಕಾಕೋಬಹುದು ಅಂತ ಹೇಳಿದೀನಿ. ಈ ರೀತಿ ಭಯದಿಂದ ಸ್ಥಾನಮಾನ ಪ್ರಕಟ ಆಗಿ, ಅವರ ಸ್ಥಾನಮಾನದ ಬಗ್ಗೆ ಪ್ರಕಟ ಆಗಿ ಮಾನ ಮತ್ತೆ ಗೌರವಕ್ಕೆ ಧಕ್ಕೆ ತರುವಂತದ್ದು. ಅಗ್ನಿ ಅವಘಡಗಳು, ಅಗ್ನಿಯಿಂದ ಆಗುವಂತ ಅವಘಡಗಳು ಕೂಡ ಈ ವರ್ಷ ನಮ್ಗೆ ಕಾಣಿಸುತ್ತೆ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಯಾರ್ಯಾರು ನಡೆಸ್ತಾ ಇದ್ರೋ ಅಂಥವ್ರು ಬಹಳ ಎಚ್ಚರಿಕೆಯಿಂದ ಶಾರ್ಟ್ ಸರ್ಕ್ಯೂಟ್ ಆಗೋದನ್ನ ಆಗಾಗ ಪತ್ತೆ ಹಚ್ಚಿ ಸರಿಪಡಿಸ್ತಾ ಇರ್ಬೇಕು. ಗ್ಯಾಸ್ ಸಿಲಿಂಡರ್ಸು ಈ ತರ ಫ್ಯಾಕ್ಟ್ರಿ ಮಾಡುವಂಥವರಲ್ಲಿ ಬಹಳ ಅಗ್ನಿ ಅವಘಡ ಆಗುವಂತ ಸಾಧ್ಯತೆ ಉಂಟು.